ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ recipe barley soup. Barley soup ಮಾಡೋದು ಹೇಗೆ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗುವ ಪದಾರ್ಥಗಳು: ಒಂದು ಸ್ವಲ್ಪ ಶುಂಠಿ ನಾನು ಇದನ್ನು ತುರಿದು ಇಟ್ಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹೀರೆಕಾಯಿ, ಒಂದು ಸ್ವಲ್ಪನೇ ತೊಗೋಬೇಕು. ಈ ಥರ ಸಣ್ಣಗೆ ನಾವು ಹೆಚ್ಕೊಂಡು ಇಟ್ಕೋಬೇಕು. ಒಂದು ಸ್ವಲ್ಪ ಕ್ಯಾಪ್ಸಿಕಮ್ಮು, ಒಂದು ಅರ್ಧ ಕ್ಯಾರೆಟು, ಒಂದು ಸ್ವಲ್ಪ ಎಲೆಕೋಸು, ಎಲ್ಲದೂ ಸಣ್ಣಗೆ ನಾವು ಕಟ್ ಮಾಡಿಕೊಂಡು ಇಟ್ಕೋಬೇಕು. ಒಂದು ಈರುಳ್ಳಿ ಸಣ್ಣದು, ಸ್ವಲ್ಪ ಕೊತ್ತಂಬರಿ, ಒಂದು ಏಳು ಎಂಟು ಗೋಡಂಬಿ, ಇದು ಒಂದು ಐದಾರು ಬಾದಾಮಿನ ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣು, ಆಮೇಲೆ ಆಲೂಗಡ್ಡೆ, ಒಂದು ಸಣ್ಣದು ಆಲೂಗಡ್ಡೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಲೂಗಡ್ಡೆ ಹಾಕೋದ್ರಿಂದ ರುಚಿಯಾಗಿ ಇರುತ್ತೆ. ಆಮೇಲೆ ಒಂದು ಏಲಕ್ಕಿ, ಒಂದು ಹತ್ತನ್ನೆರಡು, ಒಂದು ಹದಿನೈದು ಮೆಣಸಿನ್ಕಾಳು ಖಾರಕ್ಕೆ. ಬಾರ್ಲಿ ನಾನು ಒಂದು ನಾಲ್ಕೈದು ಗಂಟೆಗಳ ಕಾಲ ನೆನೆಸಿ ಇಟ್ಕೊಂಡಿದ್ದೀನಿ. ಈಗ ಮಾಡೋದು ಹೇಗೆ ನೋಡೋಣ ಬನ್ನಿ. ನೋಡಿ, ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ ಬೇಯಿಸ್ಕೊಳ್ಳೋಕ್ಕೆ. ಇಷ್ಟಾದರೆ ಸಾಕು. ಇದು ಬಾರ್ಲಿ ಅಕ್ಕಿ ತೊಗೊಂಡಿದ್ವಲ್ಲ ನಾವು, ಅದನ್ನು ಈ ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಕ್ಕೆ ಹಾಕ್ಕೊಳ್ಳೋಣ. ಒಂದು ಎರಡು ಸೀಟಿ ಹೊಡೆಸಿದ್ರೆ ಸಾಕಾಗುತ್ತೆ. ನಾನು ನೆನೆಸಿ ಇಟ್ಕೊಂಡಿರ್ತೇನಲ್ಲ, ಅದಕ್ಕೆ ಎರಡು ಸೀಟಿ ಹೊಡೆಸಿದ್ರೆ ಸಾಕು. ನೋಡಿ, ಈ ರೀತಿ ನಾವು ಹಾಕ್ಕೋಬೇಕು. ಇದನ್ನು ಸೀಟಿ ಹೊಡೆಸ್ಕೊಳ್ಳೋಣ ಈ ಬಾರ್ಲಕ್ಕಿನ. ಒಂದೆರಡು ಸೀಟಿ ಹೊಡೆಸ್ಕೊಳ್ಳೋಣ. ನಂತರ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ತಾವು ಗ್ಯಾಸ್ ಹಚ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ಳೋಣ. ನೋಡಿ, ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ನಾವು ಮೊದಲಿಗೆ ಶುಂಠಿಯನ್ನು, ಈರುಳ್ಳಿಯನ್ನು ಹಾಕೋಣ. ಫಸ್ಟಿಗೆ ಈರುಳ್ಳಿ ತೊಗೊಂಡಿದ್ವಲ್ಲ, ಆ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ.
ನಂತರ ಒಂದು ಬೆಳ್ಳುಳ್ಳಿ ಒಂದು ಬೆಳ್ಳುಳ್ಳಿ ನಾವು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಶುಂಠಿ ಶುಂಠಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬೇಯಬೇಕು. ನಂತರ ಎಲೆಕೋಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಸ್ವಲ್ಪ ಹೀರೆಕಾಯಿ ತೊಗೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಒಂದು ಆಲೂಗಡ್ಡೆ, ಸಣ್ಣ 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 ಸೈಜು ಒಂದು ಆಲೂಗಡ್ಡೆನ ಹಾಕಿದ್ದೀನಿ ನೋಡಿ. ಈ ರೀತಿ ಹಾಕ್ಕೊಂಡು ನಾವು ಇದನ್ನು ಮಂದ ಉರಿಯಲ್ಲೇ ನಾವು ಇದನ್ನು ಬೇಯಿಸ್ಕೋಬೇಕು. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ, ಆಮೇಲೆ ನೋಡ್ಕೊಂಡು ಹಾಕ್ಕೋಬೋದು. ಇದು ಇದು ಸ್ವಲ್ಪ ಬೇಯ್ತಾ ಇರಲಿ. ಒಂದು ಸಣ್ಣ ಜಾರಿನಲ್ಲಿ ಗೋಡಂಬಿ ಆಮೇಲೆ ಬಾದಾಮಿ ತೊಗೊಂಡಿದ್ವಲ್ಲ ಅದನ್ನು ನಾವು ಗ್ರೈಂಡ್ ಮಾಡ್ಕೊಂಡು ಬರೋಣ. ಆಮೇಲೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಮೆಣಸಿನ್ಕಾಳು, ಒಂದು ಏಲಕ್ಕಿನ ತೊಗೊಂಡು ನಾವು ಗ್ರೈಂಡ್ ಮಾಡ್ಕೊಂಡು ಹಾಕ್ಕೋಬೇಕು. ಇದು ಗಟ್ಟಿ ಒಂದು ಸೀಟಿ ಆಗಿದೆ ಇವಾಗ.
ಇದು ಗೋಡಂಬಿ ಬಾದಾಮಿ ಗಟ್ಟಿ ಬರೋದಕ್ಕೋಸ್ಕರ ಮತ್ತು ಟೇಸ್ಟಿಗೋಸ್ಕರ ಹಾಕಿದ್ದೀನಿ. ಇದನ್ನು ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಂಡು ನಾನು ಬರ್ತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ಇವಾಗ. ಇದು ಸ್ವಲ್ಪ ಬೇಯಬೇಕು ನೋಡಿ. ಇಷ್ಟು ಹಾಕ್ಕೊಂಡ್ರೆ ಸಾಕು ನೀರು. ಇದು ಸ್ವಲ್ಪ ಬೇಯ್ತಾ ಇರಲಿ, ಮೆತ್ತಗೆ ಬೇಯಬೇಕಿದು. ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರು ನಾವು ಹಾಕ್ಕೊಳ್ಳೋಣ. ಇಷ್ಟು ಹಾಕಿದರೆ ಇಷ್ಟು ಹಾಕಿದರೆ ಸಾಕಾಗುತ್ತೆ. ಗೋಡಂಬಿ ಬಾದಾಮಿಯಲ್ಲೇ ನಾವು ರುಬ್ಕೊಂಡು ಹಾಕ್ಕೋಬೇಕು. ಆವಾಗ ಸ್ವಲ್ಪ ಗಟ್ಟಿ ಸೂಪಾಗಿ ಇರುತ್ತೆ ನೋಡಿ. ಇವಾಗ ಗೋಡಂಬಿ ಬಾದಾಮಿ ನಾವು ರುಬ್ಕೊಂಡಿದ್ವಲ್ಲ, ಮೆಣಸಿನ್ಕಾಳು ಕಾರ್ನ್ಫ್ಲೋರು ಒಂದು ಒಂದು ಸ್ಪೂನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿದ ತಕ್ಷಣ ಸ್ವಲ್ಪ ಮಿಕ್ಸ್ ಮಾಡಬೇಕು, ಯಾಕಂದರೆ ಕಾರ್ನ್ಫ್ಲೋರ್ ಹಾಕಿರ್ತಾವಲ್ಲ, ಗಟ್ಟಿ ಬಂದ್ಬಿಡುತ್ತೆ. ನೋಡಿ ಎಷ್ಟು ಬೇಗ ಗಟ್ಟಿ ಆಗ್ತದೆ. ಆವಾಗ ಸ್ವಲ್ಪ ನೀರನ್ನು ಹಾಕ್ಕೋಬೇಕು ನಾವು. ಈ ಥರ ನೀರು ಹಾಕ್ಕೊಂಡು ನಾವು ಕುದಿಸ್ಕೋಬೇಕು. ಈಗ ಹೈ ಇಟ್ಟಿದ್ದೀನಿ ನಾನು. ನೋಡಿ, ನಾನು ಇವಾಗ ಬಾರ್ಲಕ್ಕಿನ ಬೇಯಿಸ್ಕೊಂಡಿದ್ದೀನಿ. ಒಂದೆರಡು ಸೀಟಿ ಹೊಡೆಸಿ, ಎರಡು ಸೀಟಿ ಇಲ್ಲಾಂದರೆ ಮೂರು ಸೀಟಿ ಹೊಡೆಸಿ ನಾನು ಬೇಯಿಸ್ಕೊಂಡಿದ್ದೀನಿ. ಇದನ್ನು ರಾತ್ರಿನೇ ನೆನೆ ಹಾಕ್ಕೊಂಡು ನೆನೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿ ನೆಂದಿರುತ್ತಲ್ಲ, ಇನ್ನೂ ಚೆನ್ನಾಗಾಗುತ್ತೆ. ಆವಾಗ ನಾವು ಬೆಳಿಗ್ಗೆ ನೆನೆ ಹಾಕ್ಕೊಂಡ್ರೆ ಒಂದು ಮೂರು ಸೀಟಿನಾದರೂ ನಾವು ಮೂರು ನಾಲ್ಕು ಸೀಟಿ ಆದರೂ ಹೊಡೆಸ್ಕೋಬೇಕು ಇದನ್ನು ಬಾರ್ಲಕ್ಕಿದು. ಈಗ ಇದಕ್ಕೆ ಹಾಕ್ಕೊಳ್ಳೋಣ. ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ನೋಡಿ, ಈ ರೀತಿ ನಾವು ಮಾಡ್ಕೋಬೇಕು ಬಾರ್ಲಕ್ಕಿ ಸೂಪನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇವಾಗ. ಇದು ಇನ್ನೂ ಸ್ವಲ್ಪ ಕುದಿಬೇಕಿದು. ಈಗ ರುಚಿಗೆ ತಕ್ಕಷ್ಟು ಆಗಲೇ ಸ್ವಲ್ಪ ಹಾಕಿದ್ವಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇಷ್ಟು ಹಾಕಿದರೆ ಸಾಕಾಗುತ್ತೆ.
ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಕಮೆಂಟಲ್ಲಿ ಒಬ್ಬರು ಕೇಳಿದರು, ಚಿಕನ್ ಸಾಂಬಾರು ಮಾಡೋದು ತೋರಿಸ್ರಿ ಅಂತ. ನಾನು ಚಿಕನ್ ಸಾಂಬಾರು ಮಾಡೋದು ತೋರಿಸಿದ್ದೀನಿ. Chicken masala, chicken fry, chicken sambar ಮಾಡೋದನ್ನು ತೋ ಹಾಕಿದ್ದೀನಿ, ನೀವು ಹೋಗಿ ನೋಡ್ಬೋದು. ಆಮೇಲೆ ಇನ್ನೊಬ್ಬರು ಕೇಳಿದರು, ನಿಮಗೆ ಒಣ ಕೊಬ್ಬರಿ ಹಸಿ ಕೊಬ್ಬರಿ ಗೊತ್ತಿಲ್ವಾ ಅಂತ. ಗೊತ್ತಿದೆ, ಗೊತ್ತಿಲ್ಲ ಅಂತ ಅಲ್ಲ. ನಾವು ಯಾವುದಕ್ಕೂ ಬೇಕೋ ಅದಕ್ಕಷ್ಟೇ ಹಾಕ್ತೀವಿ, ಎಲ್ಲದಕ್ಕೂ ಹಾಕೋಲ್ಲ. ಜಾಸ್ತಿ ಕೊಬ್ಬರಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ಕು ಆಗುತ್ತೆ, ಅದಕ್ಕೋಸ್ಕರ ನಾವು ಜಾಸ್ತಿ ಕೊಬ್ಬರಿನ ಯೂಸ್ ಮಾಡೋಲ್ಲ. ಈಗ ಇದು ಸ್ವಲ್ಪ ಕುದೀಲಿ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಹೋಳಿಗೆ ನಿಂಬೆಹಣ್ಣು ತೊಗೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಇದ್ದರೆ ಸೂಪು ಕುಡಿಲಿಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ಇಷ್ಟಾಗಿದೆ. ನಾವು ಈಗ ಬಾರ್ಲಕ್ಕಿ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಉರಿ ಮೂತ್ರ ಇದ್ದರಿಗೆ ಇದನ್ನು ಬಾರ್ಲಕ್ಕಿ ಸೇವನೆ ಮಾಡೋದ್ರಿಂದ, ಇದು ಬಾರ್ಲಕ್ಕಿ ಇದೆಯಲ್ಲ, ಇದನ್ನು ಕುದಿಸ್ಕೊಂಡು ನಾವು ರಸ ಅಷ್ಟೇ ಕುಡಿಬೇಕು. ಒಂದು ಹತ್ತು ನಿಮಿಷ ಕುದಿಸ್ಕೊಂಡು ನಾವು ರಸ ಅಷ್ಟೇ ಕುಡಿಯೋದ್ರಿಂದ ಉರಿ ಮೂತ್ರ ಕಮ್ಮಿ ಆಗುತ್ತೆ. ಇದು ಬಾರ್ಲಕ್ಕಿ ತುಂಬ ತಂಪು ಹೊಟ್ಟೆಗೆ, ಅದಕ್ಕೋಸ್ಕರ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಈಗ ಇದು ಆಗಿದೆ, ಆಫ್ ಮಾಡ್ತೀನಿ, ಸರ್ವ್ ಮಾಡೋಣ. ನೋಡಿ, ಇವಾಗ ಸರ್ವ್ ಮಾಡ್ತಾಯಿದ್ದೀನಿ.
ಸ್ವಲ್ಪ ಕೊತ್ತಂಬರಿನ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ರೀತಿ ಮಾಡ್ಕೊಂಡು ನಾವು ಬೇಸಿಗೆಗಾಲದಲ್ಲಿ ಕುಡಿಯೋದ್ರಿಂದ ಹೊಟ್ಟೆ ತಂಪಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ನೀವು ಮನೆಯಲ್ಲಿ ಮಾಡಿ ನೋಡಿ. ಧನ್ಯವಾದಗಳು.